ಮೊಳಕೆ ಕಾಳಿನ ಉಸುಳಿ ಹೇಗೆ ಮಾಡೋದು ನೋಡೋಣ. ಈಗ ಒಲೆಯ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಅದಕ್ಕೆ ಎರಡು ಚಮಚ ಎಣ್ಣೆಯನ್ನು ಹಾಕಿ ಸಾಸಿವೆ, ಜೀರಿಗೆ, ಶೇಂಗಾ ಹಾಕಿ ಕೈ ಆಡಿಸ್ಬೇಕು. ಶೇಂಗಾ ಕೆಂಪಾಗಿದೆ. ಈಗ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ ಈರುಳ್ಳಿ ಕೆಂಪು ಬಣ್ಣ ಬರುವವರೆಗೆ ಹುರಿಯೋಣ. ಈ ಪಲ್ಯ ಚಪಾತಿ, ಪೂರಿ ಜೊತೆ ಚೆನ್ನಾಗಿರುತ್ತೆ, ಉಸುಳಿ ಚಲೋ ಇರುತ್ತೆ. ಈಗ ಈರುಳ್ಳಿ ಕೆಂಪಾಗಿದೆ. ಇದಕ್ಕೆ ಈಗ ಕರಿಬೇವು ಹಾಕೋಣ. ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕೋಣ. ನಾವು ಖಾರ ಹಾಕ್ತಾಯಿಲ್ಲ, ಈಗ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದೊಂಥರ ಟೇಸ್ಟ್ ಚೇಂಜ್ ಆಗಿರುತ್ತೆ. ಬೇಡ ಅನ್ನೋರು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಬದಲಿ ಖಾರನೂ ಹಾಕ್ಬೋದು. ಸ್ವಲ್ಪ ಅರಿಶಿಣದ ಪೌಡ್ರ್ ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಮೆಣಸಿನ್ಕಾಯಿ ಪೇಸ್ಟ್ ಎಲ್ಲ ಮಿಕ್ಸ್ ಆದ ನಂತರ ಸ್ವಲ್ಪ ಉಪ್ಪು, ಸಕ್ಕರೆ, ಮೊಳಕೆ ಕಾಳುಗಳನ್ನು ಹಾಕಿ ಮಿಕ್ಸ್ ಮಾಡಬೇಕು. ಈ ಥರ ಎಲ್ಲವನ್ನು ಮಿಕ್ಸ್ ಮಾಡಿ ಮೊಳಕೆ ಕಾಳುಗಳನ್ನು ಇನ್ನೊಂದು ಸ್ವಲ್ಪ ಬೇಯಿಸ್ಕೋಬೇಕು. ಈಗ ನೀರು ಹಾಕಿ ಒಂದು ಅರ್ಧ ವಾಟೆಯಷ್ಟು ನೀರು ಹಾಕಿ ಎಲ್ಲವನ್ನು ಹಿಂಗೆ ಕೈ ಆಡಿಸಿ ಎಲ್ಲ ಮಿಕ್ಸ್ ಆದ ನಂತರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಬೇಯಲು ಬಿಡೋಣ. ಈಗ ಇದು ಬೇಯಬೇಕು. ಬೆಂದಿದೆ ಎಂದು ನೋಡೋಣ. ಈಗ ನೀರೆಲ್ಲ ಆವಿಯಾಗಿ ಮೊಳಕೆ ಕಾಳು ಉಸುಳಿ ಬೆಂದಿದೆ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಮೊಳಕೆ ಕಾಳು ಉಸುಳಿ ಪೂರಿ ಚಪಾತಿ ಜೊತೆ ತಿನ್ನಲು ಸಿದ್ಧವಾಗಿದೆ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಕಟ್ ಮಾಡಿ ಈ ಥರ ಮೇಲೆ ಉದುರಿಸಿ ಎಲ್ಲ ಮಿಕ್ಸ್ ಮಾಡಿ ಈಗ ಮೊಳಕೆ ಕಾಳು ಉಸುಳಿ ಸವಿಯಲು ಸಿದ್ಧ. ನೋಡಿ, ಮೊಳಕೆ ಕಾಳು ಉಸುಳಿ ರೆಡಿ.